ಸುದ್ದಿಗಾರರೊಂದಿಗೆ ಮಾತನಾಡಿದ ನಗರಸಭೆಯ ನೂತನ ಅಧ್ಯಕ್ಷರಾದ ನಾಗೇಶ್ ರವರು, ಮಂಡ್ಯ ನಗರದ ಅಭಿವೃದ್ಧಿಗೆ ವಿಶೇಷವಾಗಿ ಒತ್ತು ನೀಡಲಾಗುವುದು. ಈ ನಿಟ್ಟಿನಲ್ಲಿ ಇದೇ ತಿಂಗಳ ಸೆಪ್ಟೆಂಬರ್ 5ರ ಗುರುವಾರ ಅಧ್ಯಕ್ಷನಾಗಿ ಅಧಿಕಾರ ಸ್ವೀಕಾರ ಮಾಡುತ್ತಿದ್ದೇನೆ ಅಂತ ಹೇಳಿದರು.
ಕೇಳಕ್ಕೆ ಬಂದಿದ್ದೀವಿ. ಇವಾಗ ಸ್ಟಾರ್ಟ್ ಮಾಡ್ಬೋದಾ? ಅದಾ ಎಲ್ರಿಗೂ ನಮಸ್ಕಾರ. ಇದೇ 5ನೇ ತಾರೀಕು ಗುರುವಾರ ಅಧಿಕೃತವಾಗಿ ಪೂಜೆ, ಆಫೀಸ್ ಪೂಜೆ ಇಟ್ಕೊಂಡು ನಾವು ಪ್ರವೇಶ ಮಾಡ್ತಾಯಿದ್ವಿ. ನಾವು ಉಪಾಧ್ಯಕ್ಷರು, ನಮ್ಮ ಸದಸ್ಯರುಗಳ ಒಳಗೂಡಿ ಎಲ್ಲ 35 ಜನ ಸದಸ್ಯರು. ಅವತ್ತು ಎಲೆಕ್ಷನ್ ದಿನ ಮಾತ್ರ ಎಲೆಕ್ಷನ್ನು, ಅದಾದಮೇಲೆ ನಾವು ಎಲ್ಲ ಕೌನ್ಸಿಲರ್ಸ್ ಸದಸ್ಯರುಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಒಂದೇ. ಅದು ಬಿಟ್ಟು ಬೇರೆ ಯಾವ ವಿಚಾರನೂ ಇಲ್ಲ. ಅದಾದಮೇಲೆ ಊರಿನ ಅಂದರೆ ಮಂಡ್ಯದ ಅಭಿವೃದ್ಧಿ ಪರವಾಗಿ ನಿಮಗೆ ಏನು ಅನಿಸ್ತದೆ ಅದನ್ನ ಹೇಳಿ ನಾವೊಂದು ಇದು ಮಾಡ್ಕೊಂಡು ಅದ್ರ ಬಗ್ಗೆ ನಾವು ಇದು ಮಾಡಬೇಕು ಅಂತೇಳಿ ಈ ಪತ್ರಿಕಾಗೋಷ್ಠಿ ಕರೆದಿರೋದು.
ಮಂಡ್ಯ ನಗರದ ಸ್ವಚ್ಛತೆಗೆ ಪ್ರಥಮ ಆದ್ಯತೆ ನೀಡಲಾಗುವುದು. ಇದರ ಜೊತೆಗೆ ರಸ್ತೆ, ಚರಂಡಿ ಅಭಿವೃದ್ಧಿಗೆ ಒತ್ತು ನೀಡಲಾಗುವುದು. ಪಾದಚಾರಿ ಮಾರ್ಗಗಳ ಅಭಿವೃದ್ಧಿಗೆ ಒತ್ತು ನೀಡಲಾಗುವುದು. ಫುಟ್ಪಾತ್ ವ್ಯಾಪಾರಿಗಳಿಗೆ ಶೆಲ್ಟರ್ ವ್ಯವಸ್ಥೆ ಮಾಡಲಾಗುವುದು ಅಂತ ಹೇಳಿದರು. ಇದರ ಜೊತೆಗೆ ಆಟೋ ಚಾಲಕರಿಗೆ ತಂಗುದಾಣ ನಿರ್ಮಿಸುವ ಆಲೋಚನೆ ಇದೆ. ಬಸ್ ನಿಲ್ದಾಣಗಳನ್ನು ಮೇಲ್ದರ್ಜೆಗೇರಿಸಲು ಕೂಡ ಚಿಂತನೆ ಮಾಡಲಾಗಿದೆ. ಒಟ್ಟಾರೆ ಮಂಡ್ಯ ನಗರವನ್ನು ಸುಂದರ ನಗರ ಮಾಡುವುದಾಗಿ ಅವರು ತಿಳಿಸಿದರು.
ಮಂಡ್ಯ ಸಿಟಿಯ ಸ್ವಚ್ಛತೆಗೆ ಫಸ್ಟು ನಾವು ಆದ್ಯತೆ. ಎರಡನೇದು ಇವಾಗೇನಿದೆ ಆ ರಸ್ತೆ, ಚರಂಡಿ ಅವುಗಳ ಅಭಿವೃದ್ಧಿ ಕಡೆ, ಅದಾದಮೇಲೆ ಪಾದಚಾರಿ ಮಾರ್ಗಗಳ ಅಭಿವೃದ್ಧಿ ಕಡೆ ನಮ್ಮದು. ಮೂರನೇದೇನು ಅಂದರೆ ಫುಟ್ಪಾತ್ ವ್ಯಾಪಾರಿಗಳ ಕಡೆ ಗಮನ. ಯಾಕೆ ಅಡ್ಡದಿಡ್ಡಿ ನಿಲ್ಸ್ಕೊತಾರೆ, ಅವ್ರಿಗೆ ಶೆಲ್ಟ್ರ್ ಮಾಡಬೇಕು ಅಂತ ಹೇಳಿ ಒಂದು ನಮಗೆ ಮನಸ್ಸಲ್ಲಿದೆ ಇವಾಗ. ಯಾಕೆ ಅಂದರೆ ಜನ ಬಂದಿದ್ದೆಲ್ಲ ಎಂಟ್ರೆನ್ಸ್ ಬಂದ ತಕ್ಷಣ, ಊರಿಗೆ ಬಂದ ತಕ್ಷಣ ಎಲ್ಲ ಫುಟ್ಪಾತ್ ವ್ಯಾಪಾರಿಗಳೇ ಕಾಣ್ತಾಯಿದ್ದಾರೆ. ಅವ್ರಿಗೊಂದು ಶೆಲ್ಟ್ರ್ ಮಾಡಬೇಕು, ಅವ್ರನ್ನ ಒಂದು ಸೈಡ್ ನಿಲ್ಲಿಸಿಸಿ ವ್ಯಾಪಾರ ಮಾಡಿಸ್ಬೇಕು, ಜನ ಬರಬೇಕು ಅಲ್ಲಿಗೆ ಅಂಥೇಳಿ ಒಂದು ವ್ಯವಸ್ಥಿತವಾಗಿ ಮಾಡಿಕೊಡ್ಬೇಕು ಅಂಥೇಳಿ ವ್ಯವಸ್ಥಿತವಾಗಿದೆ. ಅದಾದಮೇಲೆ ನಾಲ್ಕನೇದು ಆಟೋ ಚಾಲಕರಿಗೆ ತಂಗುದಾಣ ಅಂದರೆ ಮೇಲ್ಗಡೆ ಶೆಲ್ಟ್ರು ಮಾಡಬೇಕು ಅಂತ ಹೇಳಿ ಇವಾಗ ನಾವು ಆವಾಗಲೇ ಮಾಡಬೇಕು ಅಂತ ಹೇಳಿದ್ದು ಅದು ಕಾರ್ಯರೂಪಕ್ಕೆ ಬಂದಿರಲಿಲ್ಲ. ಐದನೇದು ಬಸ್ ಶೆಲ್ಟ್ರುಗಳು ಅಂದರೆ ಬಸ್ ನಿಲ್ದಾಣಗಳನ್ನ ಅಪ್ಗ್ರೇಡ್ ಮಾಡಬೇಕು ಅಂತ ಹೇಳಿ ನಮ್ಮ ಇವಾಗೆಲ್ಲರೂ ಆ ಸದಸ್ಯರುಗಳ ಮನಸ್ಸಲ್ಲಿದೆ. ಊರು ಒಂದು ಸುಂದರವಾಗಿ ಕಾಣಬೇಕು ಅಂತೇಳಿ ನಾವು ಮಾಡಬೇಕು ಅಂತ ಇದ್ದೀವಿ. ನಿಮ್ಮ ಸಹಕಾರ ಅದಕ್ಕೆ 100 ಪಟ್ಟು ಜಾಸ್ತಿ ಇರಬೇಕು. ನಮಗೆ ಯಾವುದೇ ತಪ್ಪು ಸರಿಗಳು ಹೋಯ್ತಿದ್ದಾಗ ನಮಗೆ ಎಚ್ಚರಿಸಿಸ್ಬೇಕು, ಇದು ತಪ್ಪು ಇದು ಸರಿ ಅಂತ. ಏಕೆಂದರೆ ಎಲ್ಲ ಸ್ನೇಹಿತರಾದ್ರಿಂದ ನಮ್ಮ ಪತ್ರಿಕಾ ಸ್ನೇಹಿತರಲ್ಲಿ ಮಿತ್ರರಲ್ಲಿ ಒಂದು ಮನವಿ, ನಾವು ಯಾರೇ 18ರಿಂದ 35 ಜನ ಕೌನ್ಸಿಲರ್ಸು ತಪ್ಪು ದಾರಿ ಇಟ್ಟಿದಾಗ ನೀವು ಎಚ್ಚರಿಸ್ಬೇಕು, ಇದು ಸರಿ ತಪ್ಪು, ಇದು ಮಾಡ್ತಿರೋದು ಸರಿ ಇಲ್ಲ ಅಂತಂದರೆ ಹೇಳಬೇಕು. ಅದು ನಿಮಗೆ ಸಂಪೂರ್ಣವಾಗಿ ನಮ್ಮ ಕಡೆಯಿಂದ ಇದಿದೆ, ಒಪ್ಪಿಗೆ ಇದೆ. ಏಕೆ ಅಂತ ಹೇಳಿದ್ರೆ ನೀವು ಕೇಳೋಕ್ಕೂ ಹಕ್ಕಿದೆ, ಪಡ್ಕೊಳ್ಳೋಕ್ಕೂ ಹಕ್ಕಿದೆ. ಯಾರಿಗೆ ನಾವು ಎರಡಕ್ಕೂ ಸ್ವೀಕಾರ ಮಾಡೋಕ್ಕೂ ನಮ್ಗೆ ಹಕ್ಕಿದೆ.
ಕೇಂದ್ರ ಸಚಿವರಾದ ಎಚ್.ಡಿ. ಕುಮಾರಸ್ವಾಮಿ ಹಾಗೂ ಮಂಡ್ಯ ಶಾಸಕರ ಸಹಕಾರದೊಂದಿಗೆ ಅನುದಾನವನ್ನು ತಂದು ಮಂಡ್ಯ ನಗರದ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ಅವರು ತಿಳಿಸಿದರು.
ನಿಮ್ಮ ಏನು ಸಲಹೆ ಸೂಚನೆ ಕೊಡ್ತೀರಾ, ನಾವು ಅದನ್ನ ಚಾಚು ಚಪ್ಪದೆ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ.
ಫಂಡು ನಮ್ಮ ಕೇಂದ್ರ ಮಂತ್ರಿಗಳು ಸಹಕಾರ ಇದೆ, ನಮ್ಮ ಸ್ಥಳೀಯ ಶಾಸಕರ ಸಹಕಾರ ಇದೆ. ಶಾಸಕರ ಹತ್ರನೂ ಮಾತಾಡಿದ್ದೀವಿ. ನೀವು ಮಂಡ್ಯನೇ ಅಭಿವೃದ್ಧಿ ಮಾಡೋದು, ನಾವು ಮಂಡ್ಯನೇ ಅಭಿವೃದ್ಧಿ ಮಾಡೋದು, ಜೊತೇಲಿ ಕೈ ಜೋಡಿಸ್ಕೊಂಡು ಮಾಡುವ ಅಂತ ಹೇಳಿದ್ದಾರೆ. ನಾವು ಉಪಾಧ್ಯಕ್ಷರು, ನಮ್ಮ ಸದಸ್ಯರೆಲ್ಲ ಒಗ್ಗೂಡಿ ಅವರಿಗೆ ನಾವು ಒಂದು ಸನ್ಮಾನ ಮಾಡಿದಾಗ, ವಿಶಸ್ ಮಾಡಿ ಬಂದಾಗ, ಪೂಜೆಗೆ ಬನ್ನಿ ಅಂದಾಗ ಇಬ್ಬರು ಜೊತೆಗೂಡಿ ನಾವು ಅಭಿವೃದ್ಧಿ ಮಾಡುವ ಅಂತೇಳಿ ಶಾಸಕರು ನಮಗೆ.
ನಗರಸಭೆಯಲ್ಲಿ ಯಾವುದೇ ಅಧಿಕಾರದ ಹಂಚಿಕೆಯಾಗಿಲ್ಲ, ವರಿಷ್ಠರ ತೀರ್ಮಾನದಂತೆ ಕೆಲಸ ಮಾಡುತ್ತಿದ್ದೇವೆ. ಅವರು ನಾಳೆಯೇ ರಾಜೀನಾಮೆ ನೀಡಿ ಅಂದರೆ ನೀಡುತ್ತೇವೆ ಅಂತ ನಾಗೇಶ್ ತಿಳಿಸಿದರು.
ಈಗ ನಿಮ್ಮೊಂದು ಅಧಿಕಾರಾವಧಿ 6 ತಿಂಗಳಿಗೆ ಹಂಚಿಕೆ ಆಗೈತಾ?
ಸರ್, ವರಿಷ್ಠರು ತೀರ್ಮಾನ ಸರ್, ನಮ್ಮ ಹತ್ರ ಏನೂ ಆಗಿಲ್ಲ ಇವಾಗ ಸದ್ಯಕ್ಕೆ. ವರಿಷ್ಠರು ಏನು ಹೇಳ್ತಾರೆ, ನಾಳೆಗೆ ರಾಜೀನಾಮೆ ಕೊಡೋದು ನಾವು ಕೊಡೋಕೆ ರೆಡಿ ಇದ್ದೀವಿ. ನಾವು ಏನು ಅಧಿಕಾರಕ್ಕೆ ಅಂಟ್ಕೊಂಡು ಕುಂತಿಲ್ಲ. ವರಿಷ್ಠರ ತೀರ್ಮಾನವೇ ಅಂತಿಮ ತೀರ್ಮಾನ ಸರ್. ಏಕೆ ಅಂತ ಹೇಳಿದ್ರೆ ನಮ್ಮೆಲ್ಲ ಇವಾಗ ವರಿಷ್ಠರು ಮಾಡಿರೋದು, ಅವ್ರು ಏನು ಹೇಳ್ತಾರೆ ಅದಕ್ಕೆ ನಾವು ಬದ್ಧತೆಯಾಗಿದ್ದೀವಿ.
ನಗರಸಭೆಯಲ್ಲಿ ಸಿಬ್ಬಂದಿಯ ಕೊರತೆ ಇದೆ, ಹಾಗಾಗಿ ಕೆಲಸ ಕಾರ್ಯಗಳು ತುಸು ತಡವಾಗ್ತಿದೆ. ಮುಂದಿನ ದಿನಗಳಲ್ಲಿ ಈ ಸಮಸ್ಯೆಯನ್ನು ಸರಿಪಡಿಸಿಕೊಳ್ತೇವೆ ಅಂತ ಅವರು ಹೇಳಿದರು.
ರೆವಿನ್ಯೂ ಸೆಕ್ಷನಲ್ಲಿ, ನಮ್ಮ ಇಂಜಿನಿಯರ್ ಸೆಕ್ಷನಲ್ಲಿ, ಹೆಲ್ತ್ ಸೆಕ್ಷನಲ್ಲಿ, ಪೌರ ಕಾರ್ಮಿಕರು ಸಿಬ್ಬಂದಿಯ ಕೊರತೆಯಿಂದ ನಮ್ಮ ಕಾರ್ಯವೈಖರಿಗಳು ವಿಳಂಬ ಆಗ್ತಾಯಿದೆ. ಅದು ಬಿಟ್ಟರೆ ಮತ್ತೇನೂ ಇಲ್ಲ. ಇದನ್ನ ನಾವು ತುರ್ತಾಗಿ ಆಗೋಕ್ಕೆ ಒಂಚೂರು ವ್ಯವಸ್ಥೆ ಮಾಡಿಸ್ತೀವಿ. ಇವಾಗ ಏನು ನಮ್ಮ ಕಾಲಾವಧಿಲಿ ಖಾತಾ ಬದಲಾವಣೆ, ನಿಮಗೆ ನಮನೆತ್ರಿ ಮತ್ತೊಂದು ಮಗದೊಂದು ಏನು ಕೊಡಬೇಕು, ಬರ್ತ್ ಮತ್ತು ಡೆತ್ ಸರ್ಟಿಫಿಕೇಟ್ ಕೊಡೋಕ್ಕೆ ಇದು ಮಾಡಿದ್ದೀವಿ. ಅದನ್ನ ಆ ಟೈಮ್ಗೆ ತಕ್ಕಂತೆ ಕೊಡೋಕ್ಕೆ ನಾವು ಈಗ ವ್ಯವಸ್ಥೆ ಮಾಡಿಸ್ತೀವಿ.
ಉಪಾಧ್ಯಕ್ಷರಾದ ಅರುಣ್ಕುಮಾರ್ ಅವರು ಮಾತನಾಡಿ, ನಾಗೇಶ್ ರವರಿಗೆ ಅನುಭವವಿದೆ, ಸದಸ್ಯರಾಗಿ ಅವರು ಸಾಕಷ್ಟು ತಿಳಿದುಕೊಂಡಿದ್ದಾರೆ. ಮಂಡ್ಯದಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ದು ಹಂತ ಹಂತವಾಗಿ ಸಮಸ್ಯೆಗಳನ್ನು ನಿವಾರಿಸುವುದಾಗಿ ಅವರು ತಿಳಿಸಿದರು. ಈ ಹಿಂದೆ ಜನಸಂಖ್ಯೆ ಕಮ್ಮಿ ಇತ್ತು, ಈಗ ಜನಸಂಖ್ಯೆ ಜೊತೆಗೆ ಸಮಸ್ಯೆ ಕೂಡ ಹೆಚ್ಚಾಗಿದೆ. ಈ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅನುದಾನ ತಂದು ಮಂಡ್ಯ ನಗರದ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ಅವರು ಹೇಳಿದರು.
2 ವರ್ಷ ಅನ್ಅಫಿಷಿಯಲ್ ಆಗಿ ಸದಸ್ಯರಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಆಮೇಲೆ ನನಗಿಂತ ಯುವಕರಿದ್ದಾರೆ, ನಗರಸಭೆಯಲ್ಲಿ ಆಡಳಿತದ ವೈಖರಿ ಬಗ್ಗೆ ತುಂಬ ಅರಿದು ಕುಡ್ದಿದ್ದಾರೆ. ಸಮಸ್ಯೆಗಳೇ ಏನು ಅಂತ ಅವ್ರ ಕಣ್ಮುಂದೆ ಇದೆ. ಇಲ್ಲೇನು ಸಮಸ್ಯೆ ಆಗ್ತಾಯಿದೆ ಅಂತ ಹೇಳಿದ್ರೆ, ಅವ್ರಿಗೆ ಇದು ಮೊದಲನೇ ಪತ್ರಿಕಾಗೋಷ್ಠಿ. ನೀವೆಲ್ಲರೂ ಅವ್ರಿಗೆ ಒಂದು ಮಾರ್ಗದರ್ಶನ ಕೊಡಲಿ ಅಂತ ಅವರು ಇಲ್ಲಿ ಕೇಳ್ಕೊಂಡು ಬಂದು ಕೂತಿದ್ದಾರೆ. ನೀವು ಏಕ್ದಮ್ ಅವ್ರಿಗೆ ದೊಡ್ಡ ದೊಡ್ಡ ಟಾಸ್ಕ್ನ ಹೇಳ್ಬಿಡ್ತಾ ಇದ್ದೀರಾ. ಅವ್ರಿಗೆ ಯೋಜನೆಗಳು ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ನೆಕ್ಸ್ಟು ಇನ್ನೊಂದು ಸಭೆ ಕರೆಯೋಷ್ಟ್ರಲ್ಲಿ ಅವರೆಲ್ಲ ಪತ್ರಿಕಾಗೋಷ್ಠಿ ಕರೆಯೋಷ್ಟ್ರಲ್ಲಿ ಎಲ್ಲ ನಿಮಗೆ ಒಂದು ಬ್ಲೂ ಪ್ರಿಂಟ್ ಮುಂದೆ ಇಟ್ಕೊಂಡೆ ನಿಮಗೆ ತಿಳಿಸ್ತಾರೆ. ಆದ್ದರಿಂದ ನಾವು ಅವ್ರೇನು ಕೇಳ್ತಾರೆ ಅಂದರೆ, ಮಂಡ್ಯ ನಗರದಲ್ಲಿ ನೀವು ದಿನ ಸಮಸ್ಯೆಗಳು ನೋಡ್ತಾನೆ ಇರ್ತೀರಾ. ಪಬ್ಲಿಕ್ಸ್ ಇರ್ಬೋದು, ಬೇರೆ ಪಾದಾಚಾರಿಗಳಿರ್ಬೋದು, ವ್ಯಾಪಾರಸ್ಥರು ಇರ್ಬೋದು, ಆಟೋ ಡ್ರೈವರ್ಸ್ ಇರ್ಬೋದು, ಅವ್ರ ಸಮಸ್ಯೆ ನಿಮಗೆ ಹೇಳ್ತಾ ಇರ್ತಾರೆ, ನಿಮ್ಮ ಗಮನದಲ್ಲಿ ಇರುತ್ತೆ. ಅದಕ್ಕೆ ಈಗ ಇವತ್ತಿನ ಜನ್ರೇಷನ್ ಏನು ಮಾಡ್ಬೋದು ಅನ್ನೋದನ್ನ ನಾವು ಕೇಳ್ತೀವಿ. ಯಾಕೆಂತ ಹೇಳಿದ್ರೆ, ನಾವು ಹಿಂದೆ ಅಧ್ಯಕ್ಷ ಆಗಿದ್ದಾಗ ಮಂಡ್ಯ ಜನಸಂಖ್ಯೆ ತುಂಬ ಕಮ್ಮಿ ಇತ್ತು. ನಾವಾಗಲೇ ಆಗ ಆಲ್ಮೋಸ್ಟ್ ಆಗಲೇ 14 ವರ್ಷ ಆಯ್ತಾ ಆಯ್ತಾ ಬಂತು. ಆವಾಗ ಇವಾಗೂ ತುಂಬ ವ್ಯತ್ಯಾಸಗಳಿದೆ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.